ಏನು ಸೀರಿಯಲ್ ಏನು ಕಮ್ಮಿ ಇಲ್ಲ. ಸೀರಿಯಲ್ ಮನೆ ಮನೆಗೆ ರೀಚ್ ಆಗೋದ್ರಿಂದ 8 ಕೋಟಿ ಕನ್ನಡಿಗರು ಅಂದರೆ 8 ಕೋಟಿ ಕನ್ನಡಿಗರು ನೋಡ್ತಾರೆ. ಮನೋರಂಜನೆ ಮನೆಗೆ ಬಂದಿದೆ, ನೀವು you have to C ಅಂತೇಳಿ ಮಕ್ಕಳು ಹೇಳ್ತಾರೆ, ಹೆಂಡತಿಯರು ಹೇಳ್ತಾರೆ. ಸೊ ಅವ್ರು ನೋಡೇ ನೋಡ್ತಾರೆ. ಸೀರಿಯಲ್ಗಳೆಲ್ಲ ಇರ್ತಾವಲ್ಲ, ನಾನು ಸ್ವಲ್ಪ ಹಿಂದಿ ಸಾಂಗ್ಸು ಅದೆಲ್ಲ ಜಾಸ್ತಿ ನೋಡೋದು, ಆಮೇಲೆ ಕನ್ನಡ ಹಳೆಯ ಸಾಂಗ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಸೊ ಅದರಲ್ಲಿ ನಾನು ಖುಷಿ ಪಡ್ತೀನಿ. ಇವೆಲ್ಲ ಸಮುದ್ರದ ಮೀನುಗಳು, ಕಲೆ ಅನ್ನೋ ಸಮುದ್ರದಲ್ಲಿ ಇದ್ದೀವಿ. ಸೊ ಅವ್ನು ಪ್ರೊಡಕ್ಷನ್ ಮಾಡ್ದ, ಅವ್ನು ಡೈರೆಕ್ಷನ್ ಮಾಡ್ದ, ಇವಳು ಆರ್ಟಿಸ್ಟು, ನಾನು ಆರ್ಟಿಸ್ಟು, ನಮಗೇನು ವ್ಯತ್ಯಾಸ ಇಲ್ಲ. ಮಾವಿನ ಹಣ್ಣನ್ನು ತಿಂದು ನೋಡಿ ಇದೇ ಮಾವಿನ ಹಣ್ಣು ಅಂತ ಹೇಳಬೇಕಾಗಿಲ್ಲ. ಮಾವಿನ ಮರದಲ್ಲಿ ಮಾವಿನ ಹಣ್ಣೇ ಬೆಳೆಯೋದು, ಹಲಸಿನ ಹಣ್ಣು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ವಸುದೇವ ಕುಟುಂಬ ನೋಡಿ ನಮ್ಮ ವಸುದೇವ ಕುಟುಂಬನ ಹರಸಿ ನೀವು ಕಳಿಸ್ಬೇಕು ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸುವರ್ಣ ವಾಹಿನಿಯಲ್ಲಿ Vasudeva Kutumba Serial September 15ರಿಂದ ಆನೇರ್ ಆಗ್ತಾ ಇದೆ. ಒಂದಷ್ಟು ಒಳ್ಳೊಳ್ಳೆ ಕಾಸ್ಟಿಂಗ್ ಈ ಸೀರಿಯಲಲ್ಲಿದೆ. ಆ್ಯಂಡ್ ಈಗ ತುಂಬ ಸೀನಿಯರ್ ಒಬ್ಬರು ನನ್ನ ಜೊತೆ ಕೂತಿದ್ದಾರೆ. ಸೊ ಒಂದಷ್ಟು ಇವರಿಂದ ಇಂಡಸ್ಟ್ರಿ ಕೂಡ ಬಹಳನೇ ದೊಡ್ಡ ದೊಡ್ಡ ಕೊಡುಗೆ ಇರುವಂಥದ್ದು. Malathi sudheer ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ತೀನಿ. ಅಮ್ಮ ನಮಸ್ತೆ, ಹೇಗಿದ್ದೀರಮ್ಮ?
ನಮಸ್ತೆ ಅಪ್ಪ, ಚೆನ್ನಾಗಿದ್ದೀನಿ.
ಎಸ್, ನಾನು ಹೇಳ್ತಿದ್ದೆ ತುಂಬ ದೊಡ್ಡ ದೊಡ್ಡ ಕೊಡುಗೆ ನಿಮ್ಮ ಫ್ಯಾಮಿಲಿಯಿಂದ ಬಂದಿದೆ ಸಿನಿಮಾ ಇಂಡಸ್ಟ್ರಿಗೆ ಅಂತ. ಸೊ ಈಗ ಒಂದಷ್ಟು ಜನ ನಿಮ್ಮ ನಟನೆ ನೋಡಿರಲಿಲ್ಲ, ಸೊ ಒಂದು ಅವರಿಗೆಲ್ಲ ಒಂದಷ್ಟು ಇದು ಅನ್ಸುತ್ತೆ.
ಹೌದು ಹೌದು ಹೌದು.
ಹೆಂಗೆ ಅನ್ನಿಸ್ತಾ ಇದೆ ಸೀರಿಯಲ್?
ಏನಿಲ್ಲ, ಸೀರಿಯಲ್ ಮಾಡ್ತಾ ಇದ್ದೀನಿ. I am very much happy. ಅಜ್ಜಿ ಪಾತ್ರ, ಅದಕ್ಕೇನಾದರೂ ಜೀವ ತುಂಬಬೇಕು, ಅಜ್ಜಿ ಅಂದರೆ ಹೀಗಿರ್ತಾರೆ ಅಂತ ತೋರಿಸ್ಬೇಕು ಅನ್ನೋದು ಕೂಡ ಇದೆ. ಸೊ ಮಾಡ್ತಾ ಇದ್ದೀನಿ. ಮನೆಗೆ ರೀಚ್ ಆದಮೇಲೆ ಆ ತಾಯಂದಿರಿಗೆ ನನ್ನ ಇದು ಕಲೆ ಗೊತ್ತಾದ ಮೇಲೆ ಅವರೆಲ್ಲ ಆಶೀರ್ವಾದ ಮಾಡಿದ್ಮೇಲೆ ಇದು ಸಕ್ಸಸ್ ಆಗುತ್ತಲ್ವ.
ಓಕೆ, ಸೊ ಇವಾಗ ಒಂದಷ್ಟು ಒಳ್ಳೊಳ್ಳೆ ಕಾಸ್ಟಿಂಗ್ ಇತ್ತೀಚಿನ ಸೀರಿಯಲ್ಗಳಲ್ಲಿ ಬರ್ತಾ ಇದೆ. ಸೊ ಒಂದಷ್ಟು ಜನ ಹುಡ್ಕೊಂಡ್ ಬರ್ತಾ ಇದ್ದಾರೆ, ಆಮೇಲೆ ಸಿನಿಮಾದಲ್ಲಿ ಸಕ್ರಿಯರಾಗಿರೋರೆಲ್ಲ ಕರ್ಕೊಂಬಂದು ಸೀರಿಯಲಲ್ಲಿ ಮಾಡಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಅದಕ್ಕೂ ಇದಕ್ಕೆ ಯಾವುದು ಕಮ್ಮಿನೇ ಇಲ್ಲ ಅಂತ ಒಂದಷ್ಟು ಅನ್ನಿಸ್ತಾ ಇದೆ. ಆಮೇಲೆ ಆ ಮೇಕಿಂಗ್ ವೈಸ್ ಎಲ್ಲ ನೋಡ್ತಾ ಇದ್ರೆ ಸೊ ನಿಮಗೆ ಹೆಂಗೆ?
ಏನು ಸೀರಿಯಲ್ ಏನು ಕಮ್ಮಿ ಇಲ್ಲ. ಸೀರಿಯಲ್ ಮನೆ ಮನೆಗೆ ರೀಚ್ ಆಗೋದ್ರಿಂದ 8 ಕೋಟಿ ಕನ್ನಡಿಗರು ಅಂದರೆ 8 ಕೋಟಿ ಕನ್ನಡಿಗರು ನೋಡ್ತಾರೆ. ಸಿನಿಮಾ ಅಂದರೆ ಥಿಯೇಟ್ರಿಗೆ ಬಂದು ನೋಡಬೇಕು, ಒಬ್ಬ ನೋಡ್ಬೋದು, 10 ಜನ ನೋಡ್ಬೋದು, 50 ಜನ ನೋಡ್ಬೋದು. ಇದು ಹಾಗಲ್ಲ. ಸೀರಿಯಲ್ 6 ಕೋಟಿ ಕನ್ನಡಿಗರಿದ್ದಾರೆ, 6 ಕೋಟಿ ಕನ್ನಡಿಗರು ಮನೇಲಿ ನೋಡ್ತಾರೆ. ಅಕಸ್ಮಾತ್ ಒಬ್ರು ನೋಡಿಲ್ಲ ಅಂದರೆ ಮತ್ತೆ ರಿಲೇ ಆಗುತ್ತಲ್ಲ, ಅವಾಗ ಅಣ್ಣ ನೀನು ಇದು ನೋಡಿಲ್ಲ, ಇದು ನೋಡು ಅಂತ ಹೇಳ್ತಾರೆ. ಮನೇಲೇ ಏನದು ಮನೇಲೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಹೊರಗಡೆ ಹೋಗಿ ಅಡ್ವರ್ಟೈಸ್ಮೆಂಟ್ ಮಾಡೋದಿಲ್ಲ. ಮನೋರಂಜನೆ ಮನೆಗೆ ಬಂದಿದೆ, ನೀವು you have to C ಅಂತೇಳಿ ಮಕ್ಕಳು ಹೇಳ್ತಾರೆ, ಹೆಂಡತಿಯರು ಹೇಳ್ತಾರೆ. ಸೊ ಅವ್ರು ನೋಡೇ ನೋಡ್ತಾರೆ, ಹಾಗೆ ರೀಚ್ ಆಗುತ್ತೆ ಎಲ್ಲರಿಗೂ.
ನಿಮ್ಮ ಫೇವ್ರೆಟ್ ಸೀರಿಯಲ್ ಯಾವುದು? ಸುಮ್ಮನೆ ನಮ್ಮ ಮನೇಲಿ ಕೂತ್ಕೊಂಡ್ರು ಇಂಥ ಸೀರಿಯಲ್ ನೋಡ್ತೀನಿ ಅಂತ.
ಈಗ ನಮ್ಮದೇ ಇದೆಯಲ್ಲ, ನನ್ನ ದೇವರು ಸೀರಿಯಲ್ ನೋಡಿದೆ. ಸೊ ಈಗ ಯಾವುದು ನೋಡಿಲ್ಲ ಸದ್ಯದ್ರಲ್ಲಿ, ಈಗ ಇದನ್ನು ನೋಡ್ತೀನಿ.
ಓಕೆ, ಇನ್ನು ಒಂದು ಕಡೆ ಮಕ್ಕಳು ಕೂಡ ಒಂದು ಕಡೆ ಸಿನಿಮಾ ಇಂಡಸ್ಟ್ರಿಲಿ ಬ್ಯುಸಿ ಇರ್ತಾರೆ, ದೊಡ್ಡವರು ಚಿಕ್ಕವರು ಎಲ್ಲ ಬ್ಯುಸಿ ಇದ್ದಾಗ ಮನೇಲೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ನೀವು ಅಂತ?
ಏನು ನಮಗೆ ಟೈಮ್ ಇದು ಸೀರಿಯಲ್ಗಳೆಲ್ಲ ಇರ್ತಾವಲ್ಲ, ನಾನು ಸ್ವಲ್ಪ ಹಿಂದಿ ಸಾಂಗ್ಸು ಅದೆಲ್ಲ ಜಾಸ್ತಿ ನೋಡೋದು.
ಸೂಪರ್.
ಆಮೇಲೆ ಕನ್ನಡ ಹಳೆಯ ಸಾಂಗ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಸೊ ಅದರಲ್ಲಿ ನಾನು ಖುಷಿ ಪಡ್ತೀನಿ.
ಓಕೆ, ಆ್ಯಂಡ್ ನಿಮಗೆ ಭಾಳ ವರ್ಷಗಳಿಂದ ಒಂದು ಕೊರಗಿತ್ತು, ಸೊ ಎರಡನೇ ಮಗನ ಮದುವೆದು, ಆ ಕೊರಗು ನೀಗಿದೆ. ಸೊ ಅವರ ಈಗ ಒಂದಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ. ಆ್ಯಂಡ್ ಮೇಡಮ್ ಸೋನಲ್ ಮೇಡಮ್ ಕೂಡ ಒಂದಷ್ಟು ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಇವಾಗ ಒಂದು ಪ್ರೊಡಕ್ಷನ್ ಮಾಡಿ ಗೆದ್ದಿದ್ದಾರೆ, ಸೂಪರ್ ಹಿಟ್ ಸಿನಿಮಾನ ಕೊಟ್ಟಿದ್ದಾರೆ. ಆ ಕೆಲಸಗಳೆಲ್ಲ ನೋಡ್ತಾ ಹಿಂಗೆ?
ಏನಪ್ಪ, ನಾವೆಲ್ಲ ಸಮುದ್ರದ ಮೀನುಗಳು, ಕಲೆ ಅನ್ನೋ ಸಮುದ್ರದಲ್ಲಿ ಇದ್ದೀವಿ. ಸೊ ಅವ್ನು ಪ್ರೊಡಕ್ಷನ್ ಮಾಡ್ದ, ಅವ್ನು ಡೈರೆಕ್ಷನ್ ಮಾಡ್ದ, ಇವಳು ಆರ್ಟಿಸ್ಟು, ನಾನು ಆರ್ಟಿಸ್ಟು, ನಮಗೇನು ವ್ಯತ್ಯಾಸ ಇಲ್ಲ. ಅದರಲ್ಲೇ ಹೋಗಬೇಕು. ಈ ಉಸಿರಿರೋವರೆಗೂ ನಾವು ಸೇವೆನೇ ಮಾಡಬೇಕು, ಕಲಾ ಸೇವೆ ಅನ್ನೋ ಮನಸ್ಸಲ್ಲಿದೆ.
ಓಕೆ, ಇನ್ನು ಮೊಮ್ಮಕ್ಕಳು ಮಕ್ಕಳು ಅವ್ರದ್ದು ಅವನು ಅದು
ಅದು ಆಗೋ ಹೊತ್ತಲ್ಲಿ ಆಗ್ತಾರೆ. ಅದ್ರ ಬಗ್ಗೆ ಯಾಕೆ, ದೇವ್ರು ಕೊಟ್ಟೆ ಕೊಡ್ತಾನೆ ಅಲ್ವಾ?
ಅಂದರೆ ಅವ್ರನ್ನು ನೆಕ್ಸ್ಟ್ ಫ್ಯೂಚರ್ ಸಿನಿಮಾದಲ್ಲೇ.
ಅದು ನಾವ್ ಹೆಂಗೆ ಹೇಳೋದಪ್ಪ? ಈಗ ಸುಧೀರ್ ಅವ್ರು ಬಂದರು, ಮಕ್ಳು ಬರ್ತಾರೆ ಅಂತ ನಾವು ಕನ್ಸಲ್ಲೂ ಕಂಡವ್ರಲ್ಲ.
ಓಕೆ
ಈಗ ಮಕ್ಳು ಬಂದರು, ನಮ್ಗೆ ಇಷ್ಟು ಒಳ್ಳೆ ಹೆಸರು ತಂದರು. ಸುಧೀರ್ ಅವರಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು. ಅದು ಅವಾಗ ಇವರು ಡೈರೆಕ್ಟರ್ ಆಗ್ತಿದ್ರೋ ಇಲ್ಲೋ. ಈಗ ತಂದೆ ಹೆಸರು ಉಳಿಸ್ಬೇಕು ಅನ್ನೋ ಒಂದು ಏನದು, ಯುದ್ಧಕ್ಕೆ ಹೋಗುವಾಗ ಹೆಂಗೆ ಹೋಗ್ತಾರಲ್ಲ ಹುಡುಗರು, ಹಾಗೆ ಬಂದರು, ಆದರು ಹೆಸರು ಮಾಡಿದ್ರು. ಇದೇ ಖುಷಿ ನನಗೆ.
ಓಕೆ, ಈಗ ತುಂಬಾ ನೆಗೆಟಿವ್ ರೋಲ್ ಎಲ್ಲ ಏನು ವಿಲನ್ ರೋಲ್ಗಳೆಲ್ಲ ಅವಾಗೆಲ್ಲ ಮಾಡಿದ್ದಾರೆ. ಸೊ ಅವರ ಮಕ್ಳುಗಳು ಇವಾಗೆಲ್ಲ ಏನು ಹಿಟ್ ಆಗಿದಾರಲ್ಲ, ಅವ್ರು ಹೇಳೋರು ನಮ್ಮ ತಂದೆಯವ್ರು ಇದ್ದಿದ್ರೆ ನಮ್ಗೆ ಈ ಇಂಡಸ್ಟ್ರಿಗೆ ಬರಕ್ ಬಿಡ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟೊಂದು ಕಷ್ಟಗಳನ್ನ ಅವ್ರು ನೋಡಿದ್ದಾರೆ ಅಂತ ಅಂದಾಗ.
ಹೌದು ಹೌದು.
ಸೊ ಅವಾಗ ಸುಧೀರ್ ಸರ್ ಏನಾದರೂ ಇದ್ದಿದ್ರೆ ಬೇರೆ ಯಾವ ಒಂದು ಪ್ರೊಫೆಷನಲ್ಲಿ ಮಕ್ಕಳುಗಳನ್ನ ನೋಡ್ಬೋದಿತ್ತು?
ಏನು ಕ್ರಿಕೆಟ್ ಪ್ಲೇಯರ್ ಮಾಡಬೇಕು ಅಂತ ಆಸೆ ಅವ್ರಿಗೆ.
ಓ, ಇಬ್ರು.
ಇಬ್ಬರಲ್ಲಿ ಒಬ್ಬರಾಗಿದ್ರು ಸಾಕಿತ್ತು. ಒಬ್ರು ಕ್ರಿಕೆಟ್ ಪ್ಲೇಯರ್ ಅಂತೂ ಆಗಬೇಕು ಅಂತ, ಅವರು ಕ್ರಿಕೆಟ್ ಪ್ಲೇಯರೇ. ಸೊ ಹಂಗಾಗಿ ಅದೊಂದು ಮನೇಲಿ ಹೇಳ್ತಿದ್ರು ಅವಾಗ್ಲಿನೂ, ಅವ್ರು ಚಿಕ್ಕವರೆಲ್ಲ. ಸೊ ಹಂಗಾಗಿ ಇವ್ರಿಗೆ ಅಲ್ಲಿ ಕಳಿಸ್ಬೇಕು, ಇಲ್ಲಿ ಕಳಿಸ್ಬೇಕು, ಕ್ರಿಕೆಟ್ ಪ್ಲೇಯರ್ಗೆ ಬಾಂಬೆ ಕಳಿಸ್ಬೇಕು, ಇದೆಲ್ಲ ಆಸೆ ಇತ್ತು.
ನಿಮಗೇನು ಆಸೆ ಇತ್ತು?
ನನ್ಗೆ ಅದ್ರ ಬಗ್ಗೆ ಗಂಧನೇ ಗೊತ್ತಿರಲಿಲ್ಲ. ಕಳಿಸ್ತೀರಾ ಕಳಿಸ್ಲಿ, ಬ್ಯಾಡಾದ್ರೆ ಬಿಡ್ಲಿ ಅಂತಿದ್ದೆ.
ಓಕೆ, ಇಂಡಸ್ಟ್ರಿಗೆ ಬಂದಾಗ ನಿಮ್ಮ ಹೆಂಗಿತ್ತು? ಏನಾದ್ರು ಹೇಳಿದ್ರ ಕಿವಿ ಮಾತು ಅವರಿಗೆ ಇಬ್ರಿಗೂ?
ಯಾರಿಗೆ? ಇಲ್ಲ, ಅವ್ರಿಗೆ
ಅಂದ್ರೆ ಯಾಕೆ ಅಂದ್ರೆ ಈಗ ಸುಧೀರ್ ಸರ್ ಒಂದಷ್ಟು ಎಲ್ಲ ಅನುಭವಿಸಿರ್ತಾರೆ ಇಂಡಸ್ಟ್ರಿ ಏನು ಹೇಗೆ, ಆಮೇಲೆ ದುಡ್ಡು ಕಾಸು ವಿಚಾರ ಎಲ್ಲ. ಮಕ್ಳುಗಳು ಇಂಡಸ್ಟ್ರಿಗೆ ಹೋಗ್ತಿದ್ದೀನಿ ಅಂತ ಅಂದಾಗ ಒಂದು ಕಿವಿ ಮಾತು ಹೇಳಿದ್ದೆ ಇಲ್ಲ ನೋಡು ಈ ಥರ ಇದೆ ಇಂಡಸ್ಟ್ರಿ, ಈ ಥರ ಎಚ್ಚೆತ್ಕೋಬೇಕು ಅನ್ನೋದು.
ನಾವು ಹಂಗೆ ಪಾಠ ಮಾಡಿದ್ರೆ ಅವ್ರು ಇಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾನೆ ಇರಲಿಲ್ಲ. ಮಾವಿನ ಹಣ್ಣನ್ನು ತಿಂದು ನೋಡಿ ಇದೇ ಮಾವಿನ ಹಣ್ಣು ಅಂತ ಹೇಳಬೇಕಾಗಿಲ್ಲ. ಮಾವಿನ ಮರದಲ್ಲಿ ಮಾವಿನ ಹಣ್ಣೇ ಬೆಳೆಯೋದು, ಹಲಸಿನ ಹಣ್ಣು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇಂಡಸ್ಟ್ರಿ ಏನು ಎಂತು ಅಂತ ಬೈ ಬರ್ತಲ್ಲಿ ಅವ್ರಿಗೆ ಬಂದಿರೋದ್ರಿಂದ ನಾವು ಅವರಿಗೆ ಕಿವಿ ಮಾತು ಹೇಳೋ ಅವಶ್ಯಕತೆ ಇಲ್ಲ.
ಅವರೆಲ್ಲ ತಿಳ್ಕೊಳ್ಳಿ ಅನ್ನೋದು. ಓಕೆ, ಸೊ ಇವಾಗ ಇಬ್ರು ಡೈರೆಕ್ಟರ್ಗಳೇ, ಆಕ್ಟರ್ ಕೂಡ ಹೌದು. ನೆಕ್ಸ್ಟ್ ಅವರ ಮುಂದಿನ ಫ್ಯೂಚರ್ ಫಿಲಮ್ಗಳಲ್ಲಿ ನೀವು ಯಾವ ಥರ ಪಾತ್ರಗಳು ಮಾಡ್ಬೋದಲ್ಲ?
ಕೊಟ್ಟರೆ ಮಾಡ್ತೀನಿ, ನಾವು ಕೇಳಲ್ಲ
ನೀವು ಕೇಳಬೇಕಲ್ವ ಕೊಟ್ರೆ ನಂಗೆ ಆ ಥರ ಏನಿಲ್ಲ, ನಿಮಗೆ ಸೆಟ್ ಆಗುತ್ತೆ ಅಂದರೆ ನೀವು ಮಾಡಕ್ಕೆ.
ಅಷ್ಟೇ. ಈಗ ಗುರು ಶಿಷ್ಯರೆಲ್ಲ ಒಂದು ಜಡ್ಜ್ ಕ್ಯಾರೆಕ್ಟರ್ ಕೊಟ್ಟಿದ್ರು, ಅವ್ರಿಗೆ ಇಷ್ಟ ಆಯಿತು, ಕೊಟ್ಟರು, ಮಾಡಿದೆ.
ಓಕೆ ಓಕೆ ಅಮ್ಮ, ಈಗ ಸೀರಿಯಲ್ಗಳ ಮೂಲಕ ಟೆಲಿವಿಷನ್ಗಳ ಮೂಲಕ ಎಂಟರ್ಟೈನ್ ಮಾಡೋಕ್ಕೆ ಜನಗಳ ಮುಂದೆ ಬರೋಕ್ಕೆ ರೆಡಿ ಆಗ್ತಾ ಇದ್ದೀರಾ. ಸೊ ನಿಮಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ನಾನು ಯಾವತ್ತೂ ದೇವ್ರ ಹತ್ರ ಕೇಳ್ಕೊಳ್ತೀನಿ, ನೋಡಪ್ಪ ಈಗ 60 ವರ್ಷಕ್ಕೆ ಇಲ್ಲಿ ಇಷ್ಟು ದಿವಸ ಮಾಡಿದ್ದೀನಿ, ಇದನ್ನು ಮಾಡಿಸ್ತಾ ಇದೆಯಾ, ಇದು ನಿನಗೆ ಸಮರ್ಪಣೆ.
ಓಕೆ ಅಮ್ಮ, ಈಗ ಒಂದು ರೆಸ್ಟ್ ಇಲ್ಲದೆ ಕಲಾವಿದರು ದುಡಿತಾ ಇರ್ತಾರೆ, ನೀವು ಈ ವಯಸ್ಸಲ್ಲೂ ಕೂಡ ಮಾಡ್ತಾ ಇರ್ತೀರಾ. ಸೊ ಆ ಒಂದು ಹುಮ್ಮಸ್ಸು, ಆ ಒಂದು ಎನರ್ಜಿ ಹೆಂಗೆ?
ಇಲ್ಲ, ಎನರ್ಜಿ ಇರುತ್ತೆ, ರೆಸ್ಟ್ ಬೇಕು ಅಂತ ದೇಹ ಬಯಸುತ್ತೆ. ನಮ್ಮ ಮನಸ್ಸು ಏ ಮಾಡು ಅನ್ನತ್ತೆ, ನಮ್ಮ ದೇಹ ಏ ಸಾಕು ಸಾಕು ಅನ್ನತ್ತೆ.
ಈಗ September 15ಕ್ಕೆ ಆನೇರ್ ಆಗ್ತಾ ಇದೆ. ಸೊ ಫೈನಲ್ ಆಗಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಗಳಿಗೆ ಪ್ರತಿಯೊಬ್ಬರು ವಸುದೇವ ಕುಟುಂಬ ನೋಡಿ ನಮ್ಮ ವಸುದೇವ ಕುಟುಂಬನ ಹರಸಿ ನೀವು ಕಳಿಸ್ಬೇಕು ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ.
Thank you ಅಮ್ಮ, thank you.